ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಸೇವೆಗೈವರು ಗೋಸಾಯಿಗಳು, ಅಲ್ಲಾನ ಸೇವೆ ಮಾಡುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಓ ಕರುಣಾಳು ದೇವಾ, ನೀನೊಬ್ಬನೇ ಕಾರಣಕರ್ತ. ಓ ಕರುಣಾಳು ದೇವಾ, ನೀನೊಬ್ಬನೇ ಕಾರಣಕರ್ತ. ದಯೆಯಿಂದ ಹರಸು ನನ್ನನು, ದಯೆಯಿಂದ ಹರಸು ನನ್ನನು.
ಎಲ್ರಿಗೂ ನಮಸ್ಕಾರ. ನಾನು Agumbe Nataraj. Guru Nanak sikh ಮತದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಈ ಸಂಚಿಕೆಯಲ್ಲಿ ಅವರ ತಿರುಗಾಟದ್ದು ಇದು. ನಾನಕ್ ಅಲ್ಲಿಂದ ಮುಂದೆ ಇತಿಹಾಸ ಪ್ರಸಿದ್ಧ ಪಾನಿಪತ್ ನಗರಕ್ಕೆ ಹೋಗ್ತಾನೆ. ಪಾನಿಪತ್ ಎಲ್ಲರಿಗೂ ಗೊತ್ತೇ ಇದೆ, ಅಲ್ಲಿ ಮೂರು ನಿರ್ಣಾಯಕ ಯುದ್ಧ ಆಯ್ತಲ್ಲ, ಸೊ ಅಲ್ಲಿಗೆ ಹೋಗ್ತಾನಂತೆ. ಪಾನಿಪತ್ ಮೊದಲಿಂದನೂ ಅಲ್ಲಿ ಅದೊಂದು ಬಯಲು ಪ್ರದೇಶ, ಅದು ಯುದ್ಧ ಆಡೋಕ್ಕೆ ಚೆನ್ನಾಗಿದೆ ಅದು. ಬಟ್ ಅಂಥ ಯುದ್ಧ ಆಡೋ ಪ್ರದೇಶದಲ್ಲಿ ಹೋಗಿ ಇವನು ಪ್ರವಚನ ಮಾಡಕ್ಕೆ ಹೋಗ್ತಾನೆ ಅವನು. ಆ ಅಲ್ಲಿ ಹೋದಾಗ ಅಲ್ಲೊಬ್ರು ಕೇಳ್ತಾರಂತೆ ಅವನಿಗೆ, ಅವನ ಥರನೇ ಒಬ್ಬ ಸನ್ಯಾಸಿ, ಅವನ ಥರನೇ ಒಬ್ಬ ಇವನು ಕೇಳ್ತಾನಂತೆ, ನೀನು ಏನಪ್ಪ ನೀನು ಜಾತಿ ಬಗ್ಗೆ ಈ ಥರ ಎಲ್ಲ ಮಾತಾಡ್ತೀಯಲ್ಲ, ಏನು ಕಾರಣ, ಹೇಗೆ ಅಂತ ಕೇಳಿದಾಗ ಅವನು ಈ ಥರ ಉತ್ತರ ಕೊಡ್ತಾನೆ. ನನ್ನ ಜಾತಿ ಯಾವುದು ಗೊತ್ತಾ? ನನ್ನ ಜಾತಿ ಈ ಥರ ಇದೆ, ನಾನು ಸತ್ಯ ಮಾರ್ಗದ ಪಂಗಡಕ್ಕೆ ಸೇರಿದ್ದೇನೆ. ನನ್ನ ಪಂಗಡ ಅದು ಸತ್ಯ ಮಾರ್ಗಕ್ಕೆ. ನನ್ನ ಜಾತಿ ಅಗ್ನಿ ಮತ್ತು ಗಾಳಿಗಳಾಗಿವೆ. ನಾನು ವೃಕ್ಷ ಮತ್ತು ನೆಲದ ತರಹ ಜೀವಿಸುತ್ತೇನೆ. ಯಾಕಂದ್ರೆ ಅವಳ ಹಾಗೆ ನಾನು ಕತ್ತರಿಸಿ ತುಂಡಾಗುವ ರೀತಿ ಮತ್ತು ಅಗೆದು ತೆಗೆದ ರೀತಿಯಲ್ಲಿ ಬಾಳುತ್ತೇನೆ, ನದಿಯ ತರಹ.
ಅದರ ಮೇಲೆ ಹೂ ಅಥವಾ ಮಣ್ಣು ಎರಚಿದರೂ ವಿಚಲಿ ವಿಚಲಿತನಾಗುವುದಿಲ್ಲ. ಶ್ರೀಗಂಧದ ತರಹ ಒಂಟಿಯಾಗಿ ಜೀವಿಸಿದ್ರೂ ಸುವಾಸನೆ ಬೀರುವ ರೀತಿಯಲ್ಲಿ ಜೀವಿಸಲು ಬಯಸುತ್ತೇನೆ ಎಂದು ತನ್ನ ಜೀವನದ ಒಂದು ಕ್ರಮವನ್ನು ಬಯಲು ಮಾಡ್ತಾನೆ. ಹೇಗೆ ನದಿಗಳು ಹರ್ಕೊಂಡು ಹೋಗ್ತಾ ಇರ್ತವೆ, ಅದ್ರ ಮೇಲೆ ಏನು ಚೆಲ್ಲಿದ್ರೂ ಅದನ್ನ ಪಾಡಿಗೆ ಅಥವಾ ಎಲೆಗಳು ಅಲ್ಲಿ ಪುಷ್ಪ ಆಗಲಿ ಅದನ್ನೆಲ್ಲ ತಕೊಂಡು ಹೋಗ್ತೀವಲ್ಲ, ಹಾಗೆ ಇದು ನಾನು ಕೂಡ ಅದೇ ಥರನೇ ಜೀವನ ಮಾಡಬೇಕು ಅಂತೀವಿ. ಆ ಶ್ರೀಗಂಧದ ಥರ ನಾನು ಸುವಾಸನೆ ಬೀಳೋ ಥರ ನಾನು ಜೀವನ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾನಂತೆ. ಅವಾಗ ಈ ಒಬ್ಬ ದರ್ವೇಶ್ ಅಂತ ಇರ್ತಾರಲ್ಲ, ಈ ಮುಸ್ಲಿಮ್ಸ್ಗೆ ದರ್ವೇಶ್ ಅಂತ ಕರೀತಾರೆ, ಆ ಮುಸ್ಲಿಮ್ಗೆ ಇಲ್ಲ ಫಕೀರ ಅಂತ ಕರೀತಾರಲ್ಲ, ಅವರಿಗೆ ದರ್ವೇಶ್ ಅಂತ ಕರೀತಾರೆ. ಅವನು ಅವನು ಕೇಳ್ತಾನಂತ ಪ್ರಶ್ನೆ, ಆ ಇದು ಹೇಗೆ ಜೀವನ ಸಾಗಿಸ್ಬೇಕು, ಈ ಥರ ಇದ್ರೆ ಯಾವ ಥರ ಆಗ್ತದೆ, ಹೇಗಾಗ್ತದೆ, ಇದು ಕಷ್ಟ ಅಲ್ವಾ ಅಂದದಕ್ಕೆ ಅವನು ಅದಕ್ಕೂ ಚೆನ್ನಾಗಿ ಉತ್ತರ ಕೊಡ್ತಾನೆ. ನಾನಕ್ ಏನಂದ್ರೆ, ಯಾರು ಬದುಕಿದ್ದಾಗಲೇ ಸತ್ತಂತೆ ನಿರ್ಲಿಪ್ತತೆ ಇರುತ್ತಾರೋ, ಎಚ್ಚರವಾಗಿದ್ದ ಮಲಗಿದಂತೆ ಅಂದ್ರೆ ಧ್ಯಾನ ಮಾಡುತ್ತಾ ಮತ್ತು ತನ್ನದನ್ನು ದೋಚುವುದನ್ನು ಅರಿಯುವನಾಗಿರಬೇಕು. ಯಾರು ಸುಖ ದುಃಖಗಳನ್ನು ಏಕ ರೀತಿಯಲ್ಲಿ ಸ್ವಾಗತಿಸುತ್ತಾರೋ ಮತ್ತು ದುಃಖ ನುಂಗಿ ಕ್ರೋಧಗೊಳ್ಳದೆ, ಯಾವ ವಸ್ತುಗಳು ಆಸೆ ಪಡೆಯದೆ ಮತ್ತು ಗರ್ವ ಪಡೆಯದೆ ಇರುವನೋ ಅವನೇ ದರ್ವೇಶ್ ಆಗಿರ್ತಾನೆ ಅಂತ ಹೇಳ್ತಾನೆ ಅವನು. ಯಾರು ದೇವರ ಧ್ಯಾನದ ದೇವರ ನುಡಿಗಳನ್ನು ಕೇಳುತ್ತಾ ಮತ್ತೇನನ್ನು ಕೇಳದೆ ಪ್ರತಿಯೊಂದು ವಸ್ತುವಿನಲ್ಲೂ ದೇವರ ಇರುವಿಕೆ ಇರುವಿಕೆಯಲ್ಲಿ ಅವನನ್ನು ಕಾಣುತ್ತಾನೋ ಅವನೇ ದರ್ವೇಶ್ ಆಗಿರ್ತಾನೆ ಅಂದ್ಬಿಡ್ತಾನೆ. ಇದು ಇದು ಯಾರೇ ಕೇಳಿದ್ರೆ ಓದೋರು ನೋಡಿದವ್ರಿಗೆ ಕೇಳಿದವ್ರಿಗೆ ಇದು ಅರ್ಥ ಆಗ್ತದೆ. ನಾನಕ್ಕು ನಮ್ಮ ಭಗವದ್ಗೀತೆಯನ್ನು ಚೆನ್ನಾಗಿ ಓದ್ಕೊಂಡಿದ್ದ ಅಂತ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳೇ ಹೇಳ್ತಾನಲ್ಲ, ಯಾರು ಸ್ಥಿಮಿತ ಸ್ಥಿತಿಲಿರ್ತಾರೋ ಅವರು ದೇವ್ರನ್ನ ಕಾಣ್ತಾರೆ, ಅವರೇ ನಿಜವಾದ ದೇವಮಾನವ ಆಗ್ತಾರೆ ಹಾಗೆ ಅಂತ ಹೇಳೋದು. ಅದು ಗೀತೆಯಲ್ಲಿ ಹೇಳೇ ಇದೆಯಲ್ಲ ಸ್ಥಿಮಿತ. ಆ ಸ್ಥಿಮಿತ ಒಂದು ಬದುಕಿದ್ದಾಗಲೇ ಸತ್ತಂತ ನಿರ್ವಿಲ್ ಒಂಥರ ನಿರ್ಲಿಪ್ತತೆ, ಅದೆಲ್ಲ ಗೀತೆಯಲ್ಲಿ ಇದ್ದೇ ಇದೆ. ಇದೆಲ್ಲ ಗೀತೆಯನ್ನು ಓದ್ಕೊಂಡಿದ್ದ ಅಂತ ಇದೆಲ್ಲ ಅರ್ಥ ಆಗ್ತದೆ. ಅದನ್ನೇ ಅವನು ಹೇಳ್ತಾನೆ ಅಷ್ಟೇ, ಹೊಸದೇನು ಹೇಳಿಲ್ಲ ಇದರಲ್ಲಿ. ಬಟ್ ಅದು ಪಾಲಿಸೋದು ಮಾತ್ರ ಹಿಂದಿಗೂ ಅದು ಕಷ್ಟ, ಹೇಳ್ಬೋದು, ಪ್ರವಚನ ಮಾಡ್ಬೋದು, ಎಲ್ಲ ಮಾಡ್ಬೋದು. ಅದು ನಾನಕ್ ಮಾಡ್ದಂಗೆ ನಾವು ಮಾಡೋಕ್ಕಾಗತ್ತಾ ಅಂತ ಒಂದು ಪ್ರಶ್ನೆ. ಅದೇನೇ ಇರಲಿ ಅಂತೂ ಆ ಪಾನಿಪಟ್ಟಿಂದ ಅಲ್ಲಿಂದ ಹೊರಡ್ತಾನೆ. ಇದೆಲ್ಲ ಇಂಥದ್ದೆಲ್ಲ ಮಾಡ್ಕೊಂಡು ಮುಂದೆ ಹೊರಡ್ತಾನೆ ಅವನು. ಮುಂದೆ ಹೊರಟೆ ಈ ಒಬ್ಬ ಕೇಳ್ತಾನಂತೆ, ಇದು ಭಾಳ ಚೆನ್ನಾಗಿದೆ. ಇನ್ನೊಂದು ವಿಷಯ, ಈ ಪವಾಡ ಗಿವಾಡ ಎಲ್ಲ ಬಾಗಿ ಆ ಉಪಕಾರ ಆಗ್ಬೋದು ಅಂತ ಕೆಲವರೆಲ್ಲ ಬರ್ತಾರಂತೆ. ಈ ಬೇ ಇದೆಲ್ಲ ಏನು ಮಾಡ್ತಾನೆ ಇವನು, ಇನ್ನೂ ಒಂದು ಪ್ರಶ್ನೆಗೆ ಹಾಕಿ ನೋಡೋಣ ಯಾವ ಥರ ಉತ್ತರ ಕೊಡ್ತಾನೆ ಅಂತ ಒಬ್ಬ ದರ್ವೇಶವಾಗಿ ಅವರ ಒಬ್ಬ ಉತ್ತರ ಕೊಡ್ತಾರಂತೆ. ಈ ದೈವಶಕ್ತಿ ಪವಾಡಗಳಿಂದ ಬದುಕಿಸ್ಬೇಕು ನಾವು, ಯಾಕೆ ದೈವಶಕ್ತಿ ಇಷ್ಟೊಂದಿರುವಾಗ ನಮಗೆ ಏನಾರು ಕಾಯಿಲೆ ಬರ್ತಪ್ಪ ಅಥವಾ ನಮಗೆ ಮರಣ ಬಂತಪ್ಪ ಅಥವಾ ಇನ್ನಾಯ್ತು, ನಾವು ದೈವಶಕ್ತಿಯಿಂದ ನಾವು ಬದುಕಿಸ್ಬೋದಲ್ಲ, ಪ್ರಾಣ ಕೊಡ್ಬೋದಲ್ಲ, ನಮಗೆ ಜೀವ ಜೀವ ಕೊಟ್ಟಂಗೆ ಮಾಡ್ಬೋದಲ್ಲ, ಅದು ಆ ಥರ ಯಾಕೆ ಮಾಡಬಾರ್ದು ಅಂತ ಕೇಳ್ತಾನೆ ಅಂತ ಒಬ್ಬ ಪ್ರಶ್ನೆ. ಅವಾಗ ಏನು ಹೇಳ್ತಾನೆ ಅಂದರೆ, ಜೀವನ್ ಮರಣ ದೇವರ ಕೈಲಿದೆ, ಯಾವ ಮನುಷ್ಯನಿಗೂ ದೇವರ ನಾಟಕದ ಮಧ್ಯೆ ಪ್ರವೇಶಿಸುವಂತಿಲ್ಲ.
ಅವನಿಂದ ಏನು ಬಂದರೂ ಅದನ್ನು ಪಡೆದುಕೊಂಡೇ ಬರಬೇಕು ನಾವು. ಅದನ್ನು ಅದೆಲ್ಲ ಹಿಂದೂ ಧರ್ಮದಲ್ಲಿ ಇದ್ದೇ ಇದೆ. ಅದು ಎಲ್ಲಿಯವರೆಗೆ ಮನುಷ್ಯನಲ್ಲಿ ಜೀವವಿರುವುದೋ ಅಲ್ಲಿಯವರೆಗೆ ದೇವರಲ್ಲಿ ತನ್ನ ಒಳ್ಳೆಯದನ್ನು ಪ್ರಾರ್ಥಿಸ್ಬೇಕಷ್ಟೇ. ಯಾವ ಯಾ ಆದರೆ ಯಾವಾಗ ದೇವರು ಮನುಷ್ಯನ ಜೀವ ತೆಗೆಯಲು ಇಚ್ಛಿಸುತ್ತಾನೋ ಆಗ ಅವನು ಅದಕ್ಕೆ ಸಂತೋಷದಿಂದ ತಲೆಬಾಗಬೇಕು. ಇದೆಲ್ಲ ಏನಿದ್ರಲ್ಲಿ ಹೊಸದೇನಿಲ್ಲ, ಇದೆಲ್ಲ ಈ ನಮ್ಮ ಹಿಂದೂ ಧರ್ಮದಲ್ಲೇ ಬಂದ್ಬಿಟ್ಟಿದೆ ಅದು. ಇದು ಏಕೆ ಇದೆಲ್ಲ ನಾನು ಹೇಳ್ತಿದ್ದೀನಿ ಅಂತಂದರೆ, ನಾನಕ್ಕೊಂದು ಹೊಸ ಧರ್ಮ ಸಂಸ್ಥಾಪನೆ ಮಾಡ್ದ ಅಂತ ಎಲ್ಲರೂ ಹೇಳ್ತಾರೆ, ಅದು ಇರ್ಬೋದು ಒಂದು ರೀತಿಲಿ. ಆದರೆ ಹಿಂದೂ ಧರ್ಮದಿಂದ ಅವನು ಸಿಕ್ಕಾಪಟ್ಟೆ ಒಳ್ಳೆಯ ಇದನ್ನು ತಗೊಂಡಿದ್ದಾನೆ ನಾನು. ಅದನ್ನೇ ಅವನು ಕೊನೆ ತನಕ ಅದನ್ನು ಪಾಲಿಸ್ಕೊಂಡೇ ಹೋಗ್ತಾನೆ. ಅಂದರೆ ವೇದ ಪಂಡಿತ, ವೇದ ಎಲ್ಲ ಓದ್ಕೊಂಡಿದ್ದ, ಗೀತೆ ಓದ್ಕೊಂಡಿದ್ದ, ಬೇರೆ ಬೇರೆ ನಮ್ಮ ಗ್ರಂಥದಲ್ಲಿ ಯಾವುದಾದ್ರು ಒಳ್ಳೇದಿದೆಯೋ ಅದನ್ನೆಲ್ಲ ಓದ್ಕೊಂಡು ಅವನು ಅದ್ರಲ್ಲಿ ಪಂಡಿತನಾಗಿದ್ದಕ್ಕೋಸ್ಕರ ಈ ಥರ ಇಷ್ಟೆಲ್ಲ ಮಾತಾಡೋಕ್ಕಾಗ್ತಾ ಇದ್ದಿತ್ತು. ಸೊ ಅಲ್ಲಿಂದ ಹರಿದ್ವಾರಕ್ಕೆ ಹೋಗ್ತಾನೆ. ಹರಿದ್ವಾರಕ್ಕೆ ಹೋಗಿ ನಾನು ಈಗಾಗಲೇ ಅದ್ರ ಕತೆ ಹೇಳಾಯ್ತು, ನನ್ನ ತಂದೆ ಹೇಳಿದ ಕತೆ. ಅಲ್ಲೆಲ್ಲ ಹರಿದ್ವಾರದಲ್ಲಿ ಯೂಶಲಿಗೆ ಎಲ್ಲರೂ ತರ್ಪಣ ಎಲ್ಲ ಕೊಡ್ತಾ ಇರ್ತಾರಲ್ಲ, ಅಲ್ಲೆಲ್ಲ ನೋಡ್ತಾನೆ, ಅದನ್ನೆಲ್ಲ ಹೇಳ್ತಾನೆ, ಏ ಎಲ್ಲೋ ಸ್ವರ್ಗದಲ್ಲಿರೋ ನರಕದಲ್ಲಿರೋರಿಗೆ ನೀ ತರ್ಪಣ ಇಲ್ಲಿಂದ ಕೊಟ್ಟರೆ ಎಲ್ಲಿ ಸೇರುತ್ತಪ್ಪ, ಆ ನಮಗೆ ಅದಲ್ಲಿ ಯಾರು ಅದರಿಂದ ಏನು ಉಪಯೋಗ ಆಗಲ್ಲ. ಉಪಯೋಗ ಆಗೋದು ಎಲ್ಲಿ ಅಂತಂದ್ರೆ ಯಾವಾಗ ಅಂದರೆ, ಯಾರು ದೇವರನ್ನು ತಮ್ಮ ಮನಸ್ಸಿನಲ್ಲಿಟ್ಟು ನ್ಯಾಯ ಮಾರ್ಗದಲ್ಲಿ ನಡೆಯೋರೋ ಅವರ ಆತ್ಮಕ್ಕೆ ಇಹ ಮತ್ತು ಪರಪ್ರಪಂಚಗಳಲ್ಲಿ ಶಾಂತಿ ದೊರಕ್ತದೆ. ಅವರು ದೇವರನ್ನು ಸಂತುಷ್ಟಗೊಳಿಸಿದ್ರು ಯಾವುದೇ ಆಚಾರ ಎಸಗಬೇಕಾಗಿಲ್ಲ ಅಂತ ಹೇಳ್ಬಿಡ್ತಾನೆ. ದೇವರು ನಾವು ನಮ್ಮ ಮನಸ್ಸಿನಲ್ಲಿ ನ್ಯಾಯ ಮಾರ್ಗದಲ್ಲಿ ನಾವು ಯಾರು ನಡೀತಾರೋ ಆವಾಗ ಅವರ ಆತ್ಮಕ್ಕೆ ನಿಜವಾಗ್ಲೂ ಅವರಿಗೆ ಆತ್ಮ ಇಹ ಮತ್ತು ಪ್ರಪಂಚಗಳಲ್ಲಿ ಶಾಂತಿ ದೊರಕುತ್ತದೆ. ಇಲ್ಲದಾದ್ರೆ ಸುಮ್ಮನೆ ಇರೋವಾಗ ತಂದೆ ತಾಯಿ ನೋಡ್ಕೊಳ್ಳಲ್ಲ, ಯಾರೂ ನೋಡ್ಕೊಳ್ಳಲ್ಲ, ಹೆಂಡತಿ ನೋಡ್ಕೊಳ್ಳಲ್ಲ, ಮಕ್ಕಳು ನೋಡ್ಕೊಳ್ಳಲ್ಲ, ಚೆನ್ನಾಗಿರಲ್ಲ ಅಂತ ತುಂಬ ದುರ್ನೀತಿ ನಾವು ನಡ್ಸ್ಕೊಂಡು ಹೋಗಿರ್ತೀವಿ. ಬಟ್ ಅವರು ಸತ್ತ ಮೇಲೆ ಅವರಿಗೆ ಶಾಂತಿ ದೊರಕಬೇಕು ಅಂತೇಳಿ ಅವರಿಗೆ ಎಲ್ಲ ಥರದ ನಾವು ಕಾರ್ಯಕ್ರಮಗಳೆಲ್ಲ ಮಾಡ್ತೀವಿ. ಅದು ಅದನ್ನ ನೋಡ್ಕೊಂಡೇ ಇವನು ಹೇಳಿರೋದು. ನ್ಯಾಯ ಸಣ್ಣ ಇದ್ದು ಇದ್ದಾಗ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಸತ್ತ ಮೇಲೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ವೈಕುಂಠ ಸಮಾರಾಧನೆ ಮಾಡ್ತೀವಿ, ಎಲ್ಲ ಸಮಾರಾಧನೆಗಳು ಮಾಡಾಕ್ಬಿಡ್ತೀವಿ ಅದು. ಸೊ ಅದು ಅವನ್ನೆಲ್ಲ ನೋಡ್ಕೊಂಡಿದ್ದ ಅಂತ ಹೇಳಂತ ಅದ್ರ ಬಗ್ಗೆ ಅದು ಹೇಗೆ ಹೇಳೋದು, ಒಬ್ಬ ನ್ಯಾಯಯುತವಾಗಿ ಇರಬೇಕು. ನ್ಯಾಯಯುತವಾಗಿ ನಾವು ಏನೇನು ಮಾಡಬೇಕೋ ಅದನ್ನು ಮಾಡಿದ್ರೆ ಅವಾಗ ನಿಜವಾಗ್ಲೂ ಆ ಸತ್ತವರ ಆತ್ಮಕ್ಕೆ ಸಂತೋಷ ಶಾಂತಿ ಎಲ್ಲ ಸಿಗ್ತದೆ ಅನ್ನೋದು ಅದು ಅದೊಂದು ಎಲ್ಲರೂ ಗೊತ್ತಿದೆ. ಅದು ಆಚರಣೆಗೆ ತರೋದು ಮಾತ್ರ ಕಷ್ಟ ಆಗಿದೆ ಅಷ್ಟೇ. ಸೊ ಅನಿಷ್ಟ ಆಚಾರ ಅನಾಚಾರಗಳ ಬಗ್ಗೆ ನಾನಕ್ ಕಿಡಿಕಾರ್ತಿದ್ದಂತೆ. ಅವರ ಮುಗ್ಧ ಮೂಢನಂಬಿಕೆಗಳ ಬಗ್ಗೆ ತನ್ನ ವಿಚಾರ ನಿರ್ಭಯವಾಗಿ ಹೊರಹಾಕಿ ಹೇಳ್ತಾ ಇದ್ದಂತೆ. ಸೊ ನಾನಕ್ಕು ಈ ತಿರುಗಾಟದಲ್ಲಿ ಯೋಗಿಗಳನ್ನ ಬಿಟ್ಟು ಭೇಟಿ ಮಾಡ್ತಾರೆ. ಸಿದ್ಧರು ಯೋಗಿಗಳಿದ್ದಾರೆ, ಈಗಲೂ ಇದ್ದಾರ ಯೋಗಿಗಳೆಲ್ಲ ತುಂಬ ಅವರು ಪ್ರಸಿದ್ಧಿ ಪಡೆದುಬಿಟ್ಟಿದಾರಲ್ಲ. ಯೋಗ ಯೋಗ ಇಂಟರ್ನ್ಯಾಷನಲ್ ಯೋಗ ಅಂತೆಲ್ಲ ಶುರುವಾಗ್ಬಿಟ್ಟಿದೆ ಇವಾಗ. ಆದರೆ ನಿಜವಾದ ಯೋಗ ಅವ್ರ ಸಿದ್ಧರದು, ಅವ್ರದ್ದು ಏನು ಮಾಡಬೇಕು, ಅವ್ರದ್ದು ಏನು ಧ್ಯೇಯ, ಅವ್ರು ಯಾವ ಥರ ಅದನ್ನು ವಿಶ್ಲೇಷಣೆ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ. ನನಗೆ ಭಾಳ ಚೆನ್ನಾಗಿ ಕೊಟ್ಬಿಟ್ಟಿದ್ದಾರೆ ಅವರು. ಸೊ ಅವ್ರು ಯಾರು, ಅವನು ಏನು ಹೇಳ್ತಾನೆ, ಯೋಗರು ಯಾರು ಯಾರು ಕುರುಡನಾಗಿದ್ದಾನೆಯೋ ಮತ್ತು ಕೆಳಮಟ್ಟದವನಾಗಿದ್ದಾನೋ ಮತ್ತು ದೇವರ ರೀತಿಯಲ್ಲಿ ಅಪರಿಚಿತನಾಗಿದ್ದಾನೆಯೋ, ಮನಸ್ಸನ್ನು ತಳಮಳಗೊಳಿಸುತ್ತಾನೆಯೋ, ಹೇಗೆ ತಾನೇ ಅವನು ತನ್ನ ಸಂಗಡಿಗರು ದೇವರ ಅಸ್ತಿತ್ವ ಮತ್ತು ವಿಸ್ ವಿಸ್ತಾರತ್ವವನ್ನು ಅರಿಯಬಲ್ಲರು ಅಂತ ಹೇಳ್ತಾನೆ. ಯೋಗ ಅಂದರೆ ಬಹಳ ಚೆನ್ನಾಗಿದೆ, ನಾನು ಓದಕ್ಕೆ ಇಷ್ಟಪಡ್ತೀನಿ. ಯೋಗದ ಬಗ್ಗೆ ಇಷ್ಟು ಈ ಥರ ಹೇಳಿದೆ ನಾನಕ್ಕು. ಯೋಗವೆಂದರೆ ತೇಪೆ ಹಾಕಿದ ಉಡುಪಲ್ಲ, ಯೋಗಿಯ ಊರು ಕೋಲಲ್ಲ, ದೇಹವನ್ನು ಬೂದಿಯಿಂದ ಬಳಿದುಕೊಂಡಿದ್ದಲ್ಲ, ಅಥವಾ ಕಿವಿಗಳಿಗೆ ಕುಂಡಗಳನ್ನು ಏರಿಸಿಕೊಂಡಿದ್ದಲ್ಲ, ಅಥವಾ ಶಂಖವನ್ನು ಊದುವುದಲ್ಲ, ಲೋಕದ ಕಲ್ಮಶನ ಕಲ್ಮಶಗಳಲ್ಲಿ ಬದುಕಿ ಸಾಗುವನಾಗಿದ್ದರೂ ನಿರ್ಲಿಪ್ತನಾಗಿ ನಿಷ್ಕಳಂಕವಾಗಿ ಜೀವಿಸುವನೇ ಯೋಗಿ. ಯೋಗ ಕೇವಲ ಹೆಸರಲ್ಲಿ ನಿಂತು ಅಡಗಿಲ್ಲ. ಯಾಕೆಂದ್ರೆ ಯೋಗಿಯೊಬ್ಬ ಪ್ರತಿಯೊಬ್ಬ ಮನುಷ್ಯನನ್ನು ಸರಿಸಮಾನವೆಂದು ಬಗೆಯುವನು ಮತ್ತು ಜೀವದಿಂದಿದ್ದರೂ ಮರಣಿಸಿದಂತಿರುತ್ತಾನೆ ಮತ್ತು ನುಡಿಸಿದ ಸಂಗೀತ ಸುಧೆಯನ್ನು ಆಲೈಸುತ್ತಾನೆ. ಶಂಕೆಯನ್ನು ದೂರೀಕರಿಸಿ ದೂರೀಕರಿಸಿ ಮನಸ್ಸಿನ ತಳಮಳಗಳನ್ನು ನಿಶ್ಚಲಿಸಗೊಳಿಸಿ ಅವನು ಅಭಯವಾಸ್ತ ಅಭಯಾವಸ್ಥೆಯನ್ನು ಸೇರುತ್ತಾನೆ. ಜೇನುತುಪ್ಪ ಸುರಿಯುವುದು ಮನಸ್ಸಿನ ಮೇಲೆ ಮತ್ತು ಅದರೊಳಗೆ ಕಂಡುಕೊಳ್ಳುವ ಸಮತೋಲನ ಮತ್ತು ತನ್ನನ್ನು ತಾನೇ ಅರಿಯುವನಂತಾಗಿರುತ್ತಾನೆ. ಇದು ಯೋಗಿಯ ಒಂದು ಆ ವಿಶ್ಲೇಷಣೆ. ನಿರ್ಲಿಪ್ತನಾಗಿರ್ಬೇಕು ಯೋಗಿ. ಬರೀ ದೇಹ ದಂಡಿಸೋದೊಂದೇ ಅಲ್ಲ, ಆರೋಗ್ಯಕ್ಕೋಸ್ಕರ ಯೋಗಿ ಮಾಡೋದು ಅಂತಲ್ಲ, ಅವನ ಮನಸ್ಸಿಗೆ ಕೂಡ ಆರೋಗ್ಯವಂತಾಗಿರ್ಬೇಕು. ಆ ಯೋ ನಿಜವಾದ ಯೋಗಿಗಳು ಯಾರು ಮತ್ತು ಹೇಗೆ ದೈವತ್ವ ಪಡೆಯೋರ ಒಂದು ವರ್ಣಿಸ್ತಾನೆ ನಾನು ನನ್ನ ಈ ರೀತಿ. ಸೊ ಇದು ಒಂದು ರೀತಿಲಿ ಆ ಯೋಗಿಗಳ ಒಂದು ಅದು ಅದು ಯೋಗಿ ಯೋಗ ದರ್ಶನ ಅಂತ ಬೇಕಾದಷ್ಟಿದೆ. ಅದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕೂಡ ಹೇಳ್ಬಿಟ್ಟಿದ್ದಾನೆ. ಇದ್ರೊಳಗೆ ಏನು ಹೊಸ್ತೇನು ಅಂಥದ್ದೇನು ಹೊಸ್ತಿಲ್ಲ, ಬಟ್ ನಮಗೆಲ್ಲ ಅದು ಹೊಸ್ದಾಗಿ ಕಾಣ್ತಿದೆ. ನಾನಕ್ಕಿಂತ ಬಂದಾಗ ಅದು ಹೊಸ್ತು ಅಂತ ಅನ್ಸುತ್ತೆ ಅಷ್ಟೇ. ಅದು ಭಾಳ ಕೊನೆಗೆ ನಾನಕ್ ಏನು ಮಾಡ್ತಾನೆ, ಹಿಂದೂಗಳ ಎಲ್ಲ ಧರ್ಮಕ್ಷೇತ್ರಕ್ಕೂ ಅವನು ಭೇಟಿ ನೀಡ್ತಾನೆ.
ಜೀವನದ ಕಾಲು ಭಾಗ ಕಳೆದನು ಅಜ್ಞಾನದಲ್ಲಿ, ಜೀವನದ ಕಾಲು ಭಾಗ ಕಳೆದನು ಅಜ್ಞಾನದಲ್ಲಿ, ಜೀವನದ ಕಾಲು ಭಾಗ ಕಳೆದನು ನಾಲ್ಕು ಗೋಡೆಯ ಮಧ್ಯದಲ್ಲಿ, ಜೀವನದ ಕಾಲು ಭಾಗ ಕಳೆದನು ನಾಲ್ಕು ಗೋಡೆಯ ಮಧ್ಯದಲ್ಲಿ. ಜೀವನದ ಕಾಲು ಭಾಗ ಕಳೆದನು ಅಜ್ಞಾನದಲ್ಲಿ. ಜೀವನದ ಕಾಲು ಭಾಗ ಕಳೆದನು ಅಜ್ಞಾನದಲ್ಲಿ. ಜೀವನದ ಕಾಲು ಭಾಗ ಕಳೆದನು ತುಂಬು ಹೃದಯದ ಸೋಂಬೇರಿತನದಲ್ಲಿ. ಜೀವನದ ಕಾಲು ಭಾಗ ಕಳೆದನು ತುಂಬು ಹೃದಯದ ಸೋಂಬೇರಿತನದಲ್ಲಿ. ಜೀವನದ ಕಾಲು ಭಾಗ ಕಳೆದನು ಅಜ್ಞಾನದಲ್ಲಿ. ಜೀವನದ ಉಳಿದು ಕಾಲು ಭಾಗ ಕಳೆದನು ವ್ಯಸನದ ಬರವಣಿಗೆಯಲ್ಲಿ. ಜೀವನದ ಉಳಿದ ಕಾಲು ಭಾಗ ಕಳೆದನು ವ್ಯಸನದ ಬರವಣಿಗೆಯಲ್ಲಿ. ಜೀವನದ ಕಾಲು ಭಾಗ ಕಳೆದನು ಅಜ್ಞಾನದಲ್ಲಿ.
ಸೊ ಹಿಂದೂಗಳಿಗೆಲ್ಲ ತುಂಬ ಪ್ರಸಿದ್ಧ ಧರ್ಮಕ್ಷೇತ್ರ ಯಾವುದು ಅಂತಂದರೆ ಗೊತ್ತೇ ಇದೆ, ಅದು ವಾರಣಾಸಿ, ಕಾಶಿ. ಅಲ್ಲಿಗೂ ಹೋಗ್ತಾನೆ. ಸೊ ಅಲ್ಲೋಗ್ಬಿಟ್ಟು ಅಲ್ಲೊಬ್ಬ ಪ್ರಸಿದ್ಧ ಪಂಡಿತ ಒಬ್ಬ ಇರ್ತಾನೆ, ಅವನ ಹೆಸರು ಚತುರ್ದಾಸ್ ಅಂತ. ಅವನು ಗಂಗಾ ನದಿಯಲ್ಲಿ ತಟದಲ್ಲಿ ಕೂತ್ಕೊಂಡು ಇಬ್ಬರೂ ಸಂಭಾಷಣೆ ಮಾಡ್ತಾರಂತೆ. ನಾನಕ್ ಧರಿಸಿದ್ದ ವಿಚಿತ್ರವಾದ ಉಡುಪು. ಅವನು ಅವನು ತುಳಸಿ ಮಾಲೆ ಈ ಸನ್ಯಾಸಿಗಳು ಧರಿಸೋ ಥರ ಇರಲಿಲ್ಲ, ಸುಮ್ಮನೆ ಒಂದು ಪೇಟ ಕಟ್ಕೊಂಡು ಒಂದು ಏನೋ ಒಂದು ನಿಲುವಂಗಿ ಹಾಕ್ಕೊಂಡು ಏನೋ ಥರ ಕಟ್ಕೊಳ್ತಿದ್ನಂತೆ. ಸೊ ಅದೆಲ್ಲ ಅವನಿಗೆ ನೋಡ್ಬಿಟ್ಟು ಆಶ್ಚರ್ಯ ಆಗುತ್ತೆ ಅಂತ, ಯಾಕೆ ನೀ ಈ ಥರ ಇದೆಯಪ್ಪ ನೀನು ನೀನು ಸಾಲಿಗ್ರಾಮ ಇಸ್ಕೊಂಡಿಲ್ಲ, ನೀ ಸನ್ಯಾಸಿ ಅಂತ ಹೇಳ್ತೀಯ, ಜಪಮಾಲೆ ಇಲ್ಲ, ಯಾವುದೂ ಇಲ್ಲ, ನೀನು ಯಾತಕ್ಕೆ ಈ ಥರ ಕಾಶಿ, ಯಾಕೆ ಇದನ್ನು ಎಂಥ ಗುರು ನೀನು ಅಂತ ಕೇಳ್ತಾನಂತ ಅವನು. ನೀನು ಕಾಶಿಗೆ ಯಾಕೆ ಬಂದೆ, ಮತ್ತೆ ಏನು ಮೋಕ್ಷ ಪಡೆಯಕ್ಕೆ ಬಂದ್ಯಾ, ಈ ಥರ ಎಲ್ಲ ಮಾಡ್ಕೊಂಡು ಬರೋದಕ್ಕೆ ಏನು ಸಮಾಚಾರ ನಿಂದು ಅಂತ ಕೇಳ್ತಾನಂತೆ. ಆವಾಗ ನಾನಕ್ ಉತ್ತರ ಕೊಡ್ತಾನಂತೆ. ಆ ಈ ಉತ್ತರ ಹೀಗಿದೆ ಇದು: ಬಂಜರು ಭೂಮಿಗೆ ನೀರಿಡಿಸುವ, ತನ್ನ ಜೀವನವನ್ನು ಹಾಳುಗೆಡುವ ಬ್ರಾಹ್ಮಣ ದೇವರನ್ನು ಆರಾಧಿಸು. ರುಜುಮಾರ್ಗವೇ ತುಳಸಿ ಮಾಲೆ ಮತ್ತು ದೇವರ ಕೃಪೆಗಾಗಿ ಅವನ ಪ್ರೀತಿಯ ನಾವೆಯಲ್ಲಿ ಧ್ಯಾನಿಸಿ ಸಾಗು, ಆಗ ನಿನ್ನನ್ನು ದಡಕ್ಕೆ ಪಾರು ಮಾಡುವನು ದೇವ ಅಂತ ಹೇಳ್ತಾನೆ. ಬಂಜರು ಭೂಮಿಗೆ ನೀರಿಡಿಸುವ, ತನ್ನ ಜೀವನವನ್ನು ಹಾಳುಗೆಡಿಸುವ ಬ್ರಾಹ್ಮಣ ದೇವರನ್ನು ಆರಾಧಿಸು. ಅಯ್ಯೋ ದೇವ, ಇವನು ಬ್ರಾಹ್ಮಣ, ಇವನು ಯಾರೋ ಚತುರ್ದಾಸನವನು, ಅವನಿಗೆ ಹೇಳೋದಿದ್ದು, ನೋಡಪ್ಪ ನೀನು ಬಂಜರು ಭೂಮಿಗೆ ನೀರಿಡ್ತೀಯಾ, ತನ್ನ ಜೀವನವನ್ನು ಹಾಳುಗೆಡು ಮಾಡ್ತೀಯಾ, ದೇವರನ್ನು ಆರಾಧಿಸು. ರುಜುಮಾರ್ಗವೇ ತುಳಸಿ ಮಾಲೆ ಮತ್ತು ದೇವರ ಕೃಪೆಗಾಗಿ ಅವನ ಪ್ರೀತಿಯ ನಾವೆಯಲ್ಲಿ ಧ್ಯಾನಿಸು, ಸಾಗುವಾಗ. ಈಗ ದುರಾಸೆ, ಅವನು ಚತುರ್ದಾಸು ಸುಮ್ಮನೆ ಇರಲಿಲ್ಲ, ಅವನು ಪ್ರಶ್ನೆ ಆಗ್ತಾನೆ. ಈಗ ದುರಾಸೆ ಮತ್ತು ಕ್ರೋಧಾಗ್ನಿಗಳನ್ನು ಹೇಗಪ್ಪ ಅದು ನಾವು ಹೋಗೋ ಅರಿಷಡ್ ವರ್ಗ ಇರ್ತದಲ್ಲ ಮನುಷ್ಯನ ರಕ್ತದಲ್ಲಿ, ಅದು ಅರಿಷಡ್ ವರ್ಗ ಇದ್ದೇ ಇದೆ, ಅದನ್ನು ಹೇಗೆ ಹೋಗಾಡ್ಸೋದು ಅಂತ ಕೇಳ್ತಾನೆ ಅವನು, ಪ್ರಶ್ನೆ ಕೇಳ್ತಾನೆ. ಸೊ ಅದಕ್ಕೇನು ಹೇಳ್ತಾನೆ ಅಂದರೆ, ಅರಿಷಡ್ ವರ್ಗ ಅಂದರೆ ದುರಾಸೆ ಮತ್ತು ಕ್ರೋಧಾಗ್ನಿಗಳಿದೆಯಲ್ಲ, ಹೊಲ ಉಳುವ ನೇಗಿಲನ್ನಾಗಿ ಪರಿವರ್ತಿಸ್ಬೋದಂತೆ ಅದನ್ನು. ಅವು ಶಕ್ತಿಗಳಾಗಿವೆ ಅಷ್ಟೆ. ಅವು ಮನುಷ್ಯನ ಮೇಲೆ ಸವಾರಿ ಮಾಡುವ ಬದಲು ಅವನು ಅವುಗಳ ಮೇಲೆ ಸವಾರಿ ಮಾಡಬೇಕು ಅಂತ. ದುರಾಸೆ ಮತ್ತು ಕ್ರೋಧಾಗ್ನಿ ಅವು ಶಕ್ತಿಯಂತೆ. ಅವು ಅವನ ಶಕ್ತಿ ಇರುವಾಗ ನಾವು ಅದನ್ನು ಉಪಯೋಗಿಸ್ಕೋಬೋದಲ್ಲ, ಒಳ್ಳೇದಕ್ಕೆ ಉಪಯೋಗಿಸ್ಕೋಬೋದಲ್ಲ, ಕೆಟ್ಟದಕ್ಕಲ್ಲ, ಒಳ್ಳೇದಕ್ಕೆ ಉಪಯೋಗಿಸ್ಕೊಂಡು ನಾವು ಅವ್ರ ಮೇಲೆ ಸವಾರಿ ಮಾಡಬೇಕು. ಆ ಥರ ನಾವು ಮನಸ್ಸು ಮಾಡಿಕೊಂಡ್ರೆ, ಆ ಥರ ನಾವು ಇಟ್ಕೊಂಡ್ರೆ ಆಗ್ತದೆ, ಅದಿದ್ರೆ ಏನು ತೊಂದರೆ ಇಲ್ಲ ಅನ್ನೋ ಥರ ಹೇಳ್ತಾನೆ ನಾನು. ಅಂದರೆ ನಮಗೆ ಕ್ರೋಧ ಬರೋದೇ ಇಲ್ಲ ಅಂತಲ್ಲ, ಅದು ಬಂದೇ ಬರ್ತದೆ. ಅದು ಯಾವುದ್ರ ಮೇಲೆ ಕ್ರೋಧ, ಕೆಟ್ಟ ಕೆಲಸದ ಮೇಲೆ ಕ್ರೋಧ ಮಾಡ್ಬೋದು. ಇದು ಯಾರು ವೈರಿ ಬರ್ತಾನೆ, ಅವನ್ನ ಸೋಲಿಸ್ಬೇಕು, ಹೊಡೆದೋಡಿಸ್ಬೇಕು, ನಾವು ಅವನಿಗೆ ನಾವು ಸೇವಕರಾಗಬಾರ್ದು, ಅವಾಗ ನೀವು ಕ್ರೋಧ ವ್ಯಕ್ತಪಡಿಸ್ಬೋದು. ಇಲ್ಲಪ್ಪ ನಾನು ಸ್ಥಿಮಿತವಾಗಿದ್ದೀನಿ, ನನಗೇನು ಕ್ರೋಧನೇ ಬರೋದಿಲ್ಲ ಅಂತಂದರೆ ಆವಾಗ ಅವನು ಪುಪ್ಲ ಅಂತ ಹೇಳ್ಬೋದು ಅವನಿಗೆ. ಸೊ ಕ್ರೋಧಾಗ್ನಿ ಮತ್ತು ದುರಾಸೆ, ದುರಾಸೆನೂ ಅಷ್ಟೇ, ದುರಾಸೆ ಇರಬೇಕು. ದುರಾಸೆ ಯಾವ ಥರ ಆಸೆ? ದುರಾಸೆ ಚೆನ್ನಾಗಿ ಆಸ್ತಿ ಮಾಡ್ಕೊಂಡು ನಾನೇ ಇರಬೇಕು ಅಂತಲ್ಲ, ಅದು ಆಸ್ತಿ ಮಾಡು, ಎಲ್ಲ ಮಾಡು, ಇಟ್ಕೋ, ಬಟ್ ಅದು ಇನ್ನೊಬ್ಬರಿಗೆ ಕೊಡೋ ಹಂಗಿರ್ಬೇಕು, ದಾನ ಮಾಡೋ ಹಂಗಿರ್ಬೇಕು ಅಷ್ಟೇ. ಚೆನ್ನಾಗಿ ದುಡ್ದು ಚೆನ್ನಾಗಿ ದುಡ್ದು ನಾವು ಚೆನ್ನಾಗಿ ಇಟ್ಕೊಳ್ಳೋಣ, ಅದು ನಾವು ನಮ್ಗೆ ನಮ್ಗೆ ನಮ್ಮ ಕಾಲಿನಲ್ಲಿ ನಿಂತ್ಕೊಳ್ಳೋ ಅಷ್ಟು ಇಟ್ಕೊಳ್ಳೋಣ, ಬಾಕಿದನ್ನು ಕೊಡೋಣ. ಅದು ಅದಕ್ಕೆ ದುರಾಸೆ ಅಂತ ಹೇಳೋಕ್ಕಾಗೋದಿಲ್ಲ. ಅವಾಗ ಎಲ್ಲ ನನಗೇ ಬೇಕು ಅಂತ ಹೇಳಿದ್ರೆ ಅದು ದುರಾಸೆ ಅಂತ ಹೇಳ್ತಾರೆ. ಅದೊಂದು ಶಕ್ತಿನೇ, ದುರಾಸೆ ಅಂತ ಅದು ಶಕ್ತಿ ಅಂತ ಹೇಳ್ತಾನೆ ಅವನು. ಆಸೆ ಆಸೆ ಪಡಬೇಕು, ಬಟ್ ತನ್ನ ಉಪಯೋಗಕ್ಕಲ್ಲ, ಪರರ ಉಪಯೋಗಕ್ಕೆ. ಅಷ್ಟನ್ನು ನಾಲ್ಕು ಜನ ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಬಾಕಿದೆಲ್ಲ ಕೊಡೋಣ, ಆವಾಗ ಒಳ್ಳೆ ಚೆನ್ನಾಗಿ ಆಗ್ತದೆ ಅಂತ ಹೇಳ್ತಾನೆ ನಾನು. ಸೊ ಸಂಪೂರ್ಣ ಈಗ ಇನ್ನು ಅವನು ಕೇಳ್ತಾನೆ, ಹೌದಪ್ಪ ಆಯ್ತು ಇವಾಗ ಎಲ್ಲ ಕೇಳ್ತಾನೆ, ದೇವರ ಕೃಪೆಯಿಂದ ಮಾನವ ತನ್ನ ಹಿಂದಿನ ಪಾಪಕರಗಳನ್ನು ನಾಶ ಮಾಡ್ಬೋದಂತೆ. ದೇವರ ಕೃಪೆ ಪಡೆಯೋದಾದ್ರೆ ಹೇಗೆ? ಅದು ಸಂಪೂರ್ಣ ನಿಸ್ವಾರ್ಥ ಸಮರ್ಪಣೆ ಮತ್ತು ದೈವೇಚ್ಛೆ, ಜ್ಞಾನ ಮತ್ತು ವಿಧೇಯತೆಗಳಿಂದ ದೊರೆಯುವುದು ಅಂತ ಹೇಳ್ತಾನೆ ಅವನು. ಸೊ ಕಾಶಿಗೆ ಯಾಕೆ ಬರ್ತಾರೆ ಜನ ಎಲ್ಲ ಬರೋದು? ಮುಕ್ತಿ ಪಡೀಲಿಕ್ಕೆ, ಮೋಕ್ಷ. ಹಾಗಾದ್ರೆ ಕಾಶಿಗೆ ಹೋಗೋದೇ ಬೇಡವಾ ಅಂತ ಹೇಳ್ತಾನಂತ ಅವನು ಚತುರ್ದಾಸು. ಆ ಈ ಕಾಶಿಗೆ ಬರೋದು ಬೇಡವಾ, ಹಾಗಾದ್ರೆ ಮುಕ್ತಿ ಪಡೆಯೋದು ಹೇಗೆ ಮತ್ತೆ ನೀ ಹೇಳೋ ಪ್ರಕಾರ ಅಂತ ಕೇಳಿದಾಗ ಆವಾಗ ಉತ್ತರ ಈ ಥರ ಕೊಡ್ತಾನಂತೆ. ಏನಪ್ಪ, ಎಲ್ಲೆಡೆ ದೇವರು, ಇಲ್ಲಿ ಆಧ್ಯಾತ್ಮ, ಇಲ್ಲಿ ಶಂಕರಾಚಾರ್ಯದ್ದು ಬಂದ್ಬಿಡುತ್ತೆ. ಅಂದರೆ ಓದಿದ್ದಾನೆ, ಅರ್ಥ ಆಯ್ತು, ಎಲ್ಲ ವೇದಾಂತ ಫಿಲಾಸಫಿ ಎಲ್ಲ ಗೊತ್ತಿದ್ದು ಅಂತ ಅರ್ಥ ಆಗ್ತದೆ ಈ ಉತ್ತರದಿಂದ ನಾವು ತಿಳ್ಕೊಬೋದು. ಎಲ್ಲೆಡೆ ದೇವರು ಆವರಿಸಿದ್ದು, ತನ್ನ ಸುತ್ತ ಇದ್ದವೆಲ್ಲ ಕೇವಲ ಮಾಯೆ, ಮಾಯೆ ಫಿಲಾಸಫಿ, ಕೇವಲ ಮಾಯೆ ಎಂದು ಅರಿತವ ಮುಕ್ತಿ ಪಡೆಯಲು ಸಾಧ್ಯವಾಗುತ್ತದೆ. ಆದರೆ ಅಂಥವನ ಮಹತ್ತರ ಗುರುತು ಅವನ ಹೃದಯದಲ್ಲಿರುವ ಕರುಣಾಮೃತವಾಗಿವೆ ಅಂತ ಇದು ಉತ್ತರ ಕೊಟ್ಬಿಡ್ತಾನೆ.
ಸೊ ಇದರಿಂದ ಅರ್ಥ ಏನಾಗ್ತದೆ ಅಂದರೆ, ನನ್ನ ನಾನಕ್ಕು essentially he was a Advaitist. ಒಂದು ಅದ್ವೈತ ಫಿಲಾಸಫಿ, ಶಂಕರ ಫಿಲಾಸಫಿ ಅದೆಲ್ಲ ಓದ್ಕೊಂಡಿದ್ದು, ಎಲ್ಲ ಮಾಯೆ ಅಂತ ಅವ್ರು ಹೇಳ್ಬಿಟ್ರಲ್ಲ, ಇದು ಒಂಥರ ಮಾಯೆನೇ. ಎಲ್ಲೆಡೆ ದೇವರೇ ಇರುವಾಗ ನಾವು ಕಾಶಿಗೆ ಯಾಕೆ ಹೋಗ್ಬೇಕು, ರಾಮೇಶ್ವರಕ್ಕೆ ಯಾಕೆ ಹೋಗ್ಬೇಕು, ಎಲ್ಲಿ ಬೇಕು ಎಲ್ಲೂ ಹೋಗೋಂಗಿಲ್ಲ. ನೀವು ಇದ್ದಲ್ಲೇ ನೀವು ಒಳ್ಳೆ ನಡತೆಲಿ ಒಳ್ಳೆ ಕಾರ್ಯ ಮಾಡಿ ಎಲ್ಲ ಮಾಡಿದ್ರೆ ನಿಮ್ಗೆ ದೈವ ಸಾಕ್ಷಾತ್ಕಾರ ಆಗ್ಬುತ್ತೆ, ಆಗತ್ ಹಾಗೆ ಆಗ್ತದೆ. ಅದು ಹೃದಯದಲ್ಲಿ ಕರುಣಾಮೃತ ಇರಬೇಕು, ಅದು ನಿಜ. ಕರುಣಾಮೃತ ಇರಬೇಕು, ಅದು ಕರುಣೆ ಇರಬೇಕು. ಆ ಕರುಣೆ ಇಲ್ಲದ್ರೆ ಏನು ಮಾಡೋಕ್ಕಾಗಲ್ಲ, ಅದು ಎಸೆನ್ಷಿಯಲ್ ಅದು ಅಂತ ಅವನು ಹೇಳ್ತಾನೆ ಅವನು. ಸೊ ವೇದಾಂತ ತತ್ವಾನುಸಾರದ ನಾನಕ್ ಗೌತಮ ಬುದ್ಧನ ಪ್ರತಿ ಜೀವಿಗಳ ಬಗ್ಗೆ ಕರುಣೆ. ಸೊ ಇದರೊಳಗೆ ವೇದಾಂತನೂ ಇದೆ, ಬುದ್ಧನ ಫಿಲಾಸಫಿನೂ ಇದೆ. ಬುದ್ಧ ಏನೋದಷ್ಟು ಕಂಪ್ಯಾಷನ್. ಅವನು ಹೇಳ್ತಾನೆ ಪ್ರತಿಯೊಂದು ಪ್ರಾಣಿನೂ ಪ್ರತಿಯೊಬ್ಬರ ಮನೋನು ನೀವು ಕರುಣೆ ತೋರ್ಸಪ್ಪ ಅಂತ ಹೇಳ್ತಾನೆ ಬುದ್ಧ. ಸೊ ವೇದಾಂತದಲ್ಲಿ ಶಂಕರ ಫಿಲಾಸಫಿನಲ್ಲಿ ದೇವರೆಲ್ಲ ಕಡೆ ಇದ್ದಾನೆ, ಇದೊಂಥರ ಮಾಯೆನೇ ಇದೆ ಅಷ್ಟೇ. ಮಾಯೆ ಅಂತ ತಿಳ್ಕೊಂಡ್ರೆ ಅವಾಗ ನಿನ್ಗೆ ಗೊತ್ತಾಗತ್ತೆ ಇದು ನಿಸ್ ಏನು ಪ್ರಯೋಜನ ಇಲ್ಲ, ಇದೆಲ್ಲ ಇಷ್ಟೆಲ್ಲ ಒದ್ದಾಡೋದು ಯಾತಕ್ಕೆ ಅಂತ. ಸೊ ಆದರೆ ಇರೋ ದಿವಸ ನಾವು ಕಣ್ಣಿಗೆ ಕಾಣೋದು, ನಾವು ಇರಬೇಕು, ಇರ್ತೀವಿ. ಇರೋ ದಿವಸ ನಾವು ಒಳ್ಳೇದು ಮಾಡಿ ಹೋಗೋಣ, ಕಷ್ಟಪಟ್ಟು ದುಡಿಯೋಣ, ಉಳಿದಿದ್ದನ್ನು ಪರರಿಗೆ ಹಂಚೋಣ, ಅವರು ಚೆನ್ನಾಗಿರಲಿ, ಲೀವ್ ಆ್ಯಂಡ್ let live ಅಂತ ನಾವು ಹೇಳ್ತೀವಲ್ಲ ಆ ಥರದ್ದು. ಸೊ ಇದು ಎರಡು ಫಿಲಾಸಫಿನೂ ನಾನು ಕೇಳ್ತಾನೆ ಇದನ್ನು. ಒರಿಜಿನಲ್ ಏನು ಅಂತದ್ದು ಹೇಳ್ಕೊಳ್ಳೋ ಥರ ಒರಿಜಿನಲ್ ಇಲ್ಲ ಇಲ್ಲಿ, ಬಟ್ ಎರಡು ಫಿಲಾಸಫಿನೂ ಅರ್ಥ ಮಾಡ್ಕೊಂಡಿರ್ತಾನೆ. ಸೊ ಬ್ರಾಹ್ಮಣ ಅವಾಗ ಏನಾಗುತ್ತೆ, ಚತುರ್ದಾಸ ಇವನ ಮಾತಿಗೆ ಮರಳಾಗಿ ಮಾತ್ರಿಗೆ ಅಂಗೀಕಾರ ಮಾಡಿಕೊಂಡು ಅವನು ಕ ಚತುರ್ದಾಸ ಅವನು ದಾಸ ಆಗ್ಬಿಡ್ತಾನೆ. ಕಾಲಿಗೆ ಬಿದ್ದುಬಿಟ್ಟು ನಾನು ಶಿಷ್ಯ ಆಗ್ತೀನಿ ಇನ್ಮೇಲೆ ನಿನ್ನ ಅಂತ ಹೇಳ್ಬಿಟ್ಟು ನೋಡ್ತಾನೆ. ಅಲ್ಲಿಂದ ಏನು ಮಾಡ್ತಾನೆ, ಯಾತ್ರಾಸ ಗಯಾಗ್ ಬರ್ತಾನಂತೆ. ಸೊ ಅಲ್ಲಿ ಆ ಪಿತೃಗಳ ಶ್ರಾದ್ದ ಕರ್ಮ ಅಲ್ಲಿ ಗಯಾಲ್ಲಿ ಮಾಡ್ತಾರಲ್ಲ, ಗಯಾ ಶ್ರಾದ್ದ ಅಂತಾನೆ ಫೇಮಸ್ ಆಗ್ಬಿಟ್ಟಿದೆ. ಎಲ್ಲ ಹಿಂದೂಗಳಲ್ಲಿ ಹೋಗ್ಬಿಟ್ಟು ಶ್ರಾದ್ದ ಮಾಡಿ ಬರ್ತಾರೆ. ಅಲ್ಲಿ ವಿಷ್ಣುಪಾದ ಅಂತಿದೆ, ಅಲ್ಲೆಲ್ಲ ಮಾಡ್ಕೊಂಡು ಬರ್ತಾರೆ. ಅವಾಗ ಅದಕ್ಕೆ ಆ ಬ್ರಾಹ್ಮಣರೆಲ್ಲ ಬಂದು, ಏ ಬಾರ ಶ್ರಾದ್ದ ಮಾಡೋ, ಇಲ್ಲಿ ಬಂದಿದೆ ಎಷ್ಟು ದೂರ ಮಾಡ್ತೀಯ, ಮಾಡೋ ಮಾಡು ಮಾಡೋ ಅಂತೆಲ್ಲ ಗಲಾಟೆ ಮಾಡ್ತಾರಂತೆ. ಅವಾಗ ಅವನು ಉತ್ತರ ಕೊಡ್ತಾನೆ ಅಂತ ನಾನಕ್ಕು ಈ ಥರ ದೇವರ ನಾಮವೇ ನನ್ನ ಮಣ್ಣಿನ ಹಣತೆ. ಅಲ್ಲೆಲ್ಲ ಶ್ರಾದ್ದ ಮಾಡುವಾಗೆಲ್ಲ ಮಣ್ಣಿನ ಹಣತೆ ಎಲ್ಲ ಏನೇನೋ ಮಾಡ್ತಾರಲ್ಲ, ಅದು ಅದು ಅವಾಗ ಈ ಥರ ಉತ್ತರ ಕೊಡ್ತಾನೆ ಅವನು. ಇದೆಲ್ಲ ತುಂಬಾನೇ ಕವಿತೆ ರೂಪದಲ್ಲೇ ಒಂದೆಲ್ಲ ಪ್ರವಚನ ನಡೀತದೆ. ನಾನಕದ ಅದೊಂದು ಭಾಳ ಚೆನ್ನಾಗಿದೆ. ಆ ಅದರಲ್ಲಿ ಕಾಯುವ ಎಣ್ಣೆಯೇ ಶೋಕ ಅಂತೆ. ನೋಡಿ ಹೇಗೆ ಅದು ಉಪಮಾನ ಉಪಮೇಯ ಕೊಡ್ತಾರೆ ಅಂತಂದ್ರೆ, ದೇವರ ನಾಮವೇ ನನ್ನ ಮಣ್ಣಿನ ಮಡಕೆ, ಅದರಲ್ಲಿ ಕಾಯುವ ಎಣ್ಣೆಯೇ ಶೋಕ. ನಾನು ಎಷ್ಟು ಬಾರಿ ಹಣತೆಯನ್ನು ಉರಿಸುವನೋ ಅಷ್ಟು ಬಾರಿ ಎಣ್ಣೆ ಉರಿಯುತ್ತದೆ. ಅದರಿಂದ ನೋಡು ನಾನು ಸಾವಿನ ಕಂಟ ಸಂಕಟದಿಂದ ಪಾರಾಗುವೆ. ತಿರ್ಗಾ ದೇವರ ನಾಮವೇ ಪುನಃ ಅನ್ನದ ಪಿಂಡವಾಗಿದೆ. ಆ ಪಿಂಡ ಹಾಕ್ತೀವಲ್ಲ ನಾವು ಅಲ್ಲಿ ಹೋದ್ರೆ, ಅದಕ್ಕೆ ಅವನು ಹೇಳ್ತಾನೆ ದೇವರ ನಾಮವೇ ಪುನಃ ಅನ್ನದ ಪಿಂಡವಾಗಿದೆ. ಎಲೆಗಳ ದೊನ್ನೆ ಇದೆಯಲ್ಲ, ಆ ಕರ್ಮಾದಿಗಳ ಕಾರ್ಯಗಳಾಗಿವೆ ಮತ್ತು ಪವಿತ್ರ ನದಿಗಳಾಗಿವೆ ತರ್ಪಣಗಳು. ತರ್ಪಣ ಕೊಡೋದೆಲ್ಲ ಪವಿತ್ರ ನದಿ ಆಗ್ಬಿಟ್ಟಿದೆ. ಮನುಷ್ಯರು ದೇವರಿಗೆ ನೀಡುವ ದಾನಗಳನ್ನು ಬ್ರಾಹ್ಮಣ ತಿಂತಾನೆ, ಅದರ ಬದಲು ತನ್ನ ಆತ್ಮಕ್ಕೆ ಶಾಂತಿಯನ್ನು ಇಹ ಪರದಲ್ಲಿ ನೀಡೆಂದು ಕೋರಬೇಕು. ಯಾಕಂದ್ರೆ ದೇವರ ಪ್ರೀತಿಯೊಂದೇ ನಿಜವಾದ ಪ್ರೀತಿ. ಇದು ತರ್ಪಣ ಕೊಡೋದು, ಶ್ರಾದ್ದ ಮಾಡೋದಕ್ಕೆ ಬದಲು ಈ ಥರ ಮಾಡ್ರಿ ಅಂತ ಉಪದೇಶ ಮಾಡ್ತಾನೆ ನಾನಕ್. ಸೊ ಇಲ್ಲಿವರೆಗೂ ನಾನಕರ ಒಂದು ತಿರುಗಾಟದ ಒಂದು ಹೆಜ್ಜೆಯನ್ನು ನಾನು ಹೇಳಿದೆ ನಿಮಗೆ. ಇನ್ನೂ ತುಂಬ ಇದೆ ಮಾತಾಡೋದು, ಬಹಳ ಇದೆ. ಆ ತಿರುಗಾಟದಲ್ಲಿ ಅವನು ಪಡೆದಷ್ಟು ಅನುಭವ, ಅವರ ನುಡಿದಷ್ಟು ಉಪದೇಶಗಳು, ಅದು ಗಾನ ರೂಪವಾಗಿ ಕವನ ರೂಪವಾಗಿ ತುಂಬ ಇದೆ. ಅದು ಅದೆಲ್ಲ ಇಂದಿಗೂ ಪ್ರಸ್ತುತ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಇಲ್ಲಿವರೆಗೂ ನೀವು ಕೇಳಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ.
ಎನ್ನುವರು ಕೆಲವರು ಕೆಲವರು ತುರ್ಕಿಯರೆನ್ನುವರು ಕೆಲವರು, ತುರ್ಕಿಯರೆನ್ನುವರು ಕೆಲವರು, ಹಿಂದೂಗಳೆನ್ನುವರು ಇತರರು, ಹಿಂದೂಗಳೆನ್ನುವರು ಇತರರು, ರಾಮ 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 ಎನ್ನುವರು ಕೆಲವರು, ಕುದಾ ಎನ್ನುವರು ಕೆಲವರು ಕೆಲವರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು, ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು, ರಾಮ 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 ಎನ್ನುವರು ಕೆಲವರು, ಕುದಾ ಎನ್ನುವರು ಕೆಲವರು ಕೆಲವರು. ನಾನಕ ಹೇಳುತ್ತಾರೆ, ನಾನಕ ಹೇಳುತ್ತಾರೆ, ದೇವರ ಇಚ್ಛೆ ಪಡೆದಾತ ಅರಿಯುವನು ದೇವರ ರಹಸ್ಯವನು. ರಾಮ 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 ಎನ್ನುವರು ಕೆಲವರು ಖುದಾ ಎನ್ನುವರು, ಕೆಲವರು ಕೆಲವರು.